ಎಲ್ರಿಗೂ ನಮಸ್ಕಾರ, ನಾನು ಡಾಕ್ಟರ್ ಲತಾ ಶೇಖರ್. ಸೊ ಲೇಡೀಸಲ್ಲಿ ಈಗ ಜೆಂಟ್ಸಲ್ಲಿ ಕೂಡ ನರಗಳು ದಪ್ಪ ಆಗೋದು ಕಾಲಲ್ಲಿ. ಸೊ ಅದು ತುಂಬ ಹೊತ್ತು ನಿಂತ್ಕೊಂಡು ಕೆಲಸ ಮಾಡ್ತಾ ಇದೆ, ವೆರಿಕೋಸ್ ವೆಯಿನ್ಸ್ ಅಂತ ಹೇಳ್ತಾರೆ. ಅಂದರೆ ಆ ನರಕ್ಕೆ ಶಕ್ತಿ ಇಲ್ಲದೆ ಇರೋದು. ಸೊ ಅದಕ್ಕೋಸ್ಕರ ಏನಾಗುತ್ತೆ, ಮಲಿನ ರಕ್ತ ನಮ್ಮ ಹೃದಯಕ್ಕೆ ಹೋಗಬೇಕಲ್ವ, ಅಲ್ಲಿ ತಡೆ ಆಗ್ತಾ ಹೋಗುತ್ತೆ. ಸೊ ಅಲ್ಲಿ ಹೋಗಿ ಪ್ಯೂರಿಫೈ ಆಗಿ ನಮ್ಮ ದೇಹದ ಎಲ್ಲ ಅಂಗಾಂಗಗಳಿಗೆ ಹೋಗಬೇಕು. ಸೊ ಅಲ್ಲೇ ಅಡೆತಡೆ ಆದಾಗ ಏನಾಗುತ್ತೆ, ನರ ಉಬ್ಬುತ್ತೆ, ಹಸಿರು ನರ ಕಾಣಿಸ್ತಾ ಇರುತ್ತೆ. ಸ್ಟಾರ್ಟಿಂಗಲ್ಲಿ ವೆಬ್ ಥರ ಕಂಡಾಗಲೇ ನೀವು ಟ್ರೀಟ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬೇಗ ಸರಿ ಹೋಗ್ಬೋದು. ಸೊ ಅದಕ್ಕೆ ಲೀಚ್ ಥೆರಪಿ ಇಂಥದ್ದೆಲ್ಲ ಇರುತ್ತೆ. ಮತ್ತು ಮಸಾಜ್, ಅಪ್ವರ್ಡ್ ಮೂಮೆಂಟಲ್ಲಿ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಮನೆ ಮದ್ದು ಅಂದರೆ ಕೆಲವೊಂದು ಜ್ಯೇಷ್ಠ ಮಧು, ಅಶ್ವಗಂಧ, ಈ ಥರ ಕಾಂಬಿನೇಷನ್ ಆಫ್ ಹರ್ಬ್ಸ್ ಅಂತ ಒಂದು ಇಪ್ಪತ್ತು ಥರ ಕಾಂಬಿನೇಷನ್ ಹರ್ಬ್ಸ್ ಹಾಕಿದಾಗ ಏನಾಗುತ್ತೆ, ರಕ್ತ ಪರಿಚಲನೆ ಕ ಸರಿ ಹೋಗ್ತಾ ಬರುತ್ತೆ. ಇಲ್ಲಿ ಮೇಯ್ನ್ ಇರೋದು ಸರ್ಕ್ಯುಲೇಷನ್ ಪ್ರಾಬ್ಲಮ್. ಯಾವಾಗ ನಿಮ್ಮ ಸರ್ಕ್ಯುಲೇಷನ್ ಸರಿ ಆಗುತ್ತೆ, ನರಕ್ಕೆ ಶಕ್ತಿ ಬರುತ್ತೆ, ಆಗ ಬೇರೆ ಯಾವುದೇ ರೀತಿ ತೊಂದರೆ ಹೇಗೆ ಮಾಡ್ತೀವೋ ಅದೇ ಥರ.